ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ನಡೀರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೇ ಲಾಸ್ಟ್ ಡೇ ಅನ್ಬೋದು ನಮ್ಮ Malvan ಟ್ರಿಪ್ ಇವತ್ತು ಲಾಸ್ಟ್ ಆಗ್ತೈತಿ. ಇವತ್ತು ನಾವು ಎಲ್ಲಿ ಸ್ಟೇ ಮಾಡಿದ್ದು ಅಲ್ಲೇ ನಾವು ನಾಷ್ಟಾ ತೊಗೊಂಡು ಮನಿಗತೆನೇ ಐತೆ ನೋಡ್ರಿ. ಅವಲಕ್ಕಿ, ಉಪ್ಪಿಟ್ಟ, ಶಿರಾ. ನಾಷ್ಟಾ ಅಂತೂ ಚಲೋ ಆಯಿತು. ಎಲ್ಲರೂ ಚಂದಂಗಿ ನಾಷ್ಟಾ ಮಾಡ್ಕೊಂಡ ಇವ್ ಇವತ್ತು ನಾವು ಹೊಂಟಿದ್ದ sindhudurg fort ಹೊಂಟಿದ್ದೆವು. ಇಲ್ಲಿದ ನೋಡಾಕ್ರೆ ಮಸ್ತ್ ಕಾಣ ಐತಿ ಫುಲ್. ಈಗ ಇಷ್ಟು ಬಂದೆವು, ಈಗ ಇಷ್ಟು ರಶ್ ಆಗೈತಿ. ಸಾ ಬೆಳಗ್ಗೆ ಬೇಗ ಬಂದ್ರೂ ಇಷ್ಟೆಲ್ಲ ಲೈನ್ ಹತ್ತಿತ್ತು. ಆದ್ರೆ ಜಲ್ದಿ ಜಲ್ದಿ ಬೋಟ್ ಬಿಟ್ಟರು. ಒಂದು ಬೋಟ್ದಾಗ ಒಂದು ಹದಿನೈದು ಇಪ್ಪತ್ತು ಮಂದಿ, ಹಿಂಗಾಗಿ ಜಲ್ದಿನ ಮುಂದೆ ಹೋದ್ವು ನಾವು. ನಡೀರಿ ಇವತ್ತು sindhudurg fort ಹೆಂಗೈತೆ ಅನ್ನೋದ ನೋಡೋನು.
ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಂಧುದುರ್ಗ ಕೋಟೆಯಲ್ಲಿ ಇದ್ದೀವಿ. ತಾರಕರ್ಲಿ ಹೋಲ್ ಟೂರ್ ಗೈಡ್ ನಿಮ್ಗೆ ಸಿಗೋದೇನು ಹೋಲ್ ಟೂರ್ ಗೈಡ್ मिळेल तुम्हाला. व्हिडिओ एंड पर्यंत पहा.
ಬಾಯ್ ಮಾಡ್ರಿ.
बाय, मिलते हैं अगले दिन.
ನೋಡ್ರಲ್ಲ ನಮ್ಮ ಅತ್ತನ ಮಗ ಯಾವ ರೀತಿ ಮರಾಠಿ ಒಳಗೆ ಎಕ್ಸ್ಪ್ಲೇನ್ ಮಾಡಿದಂತ ಶಾರ್ಟ್ ಆ್ಯಂಡ್ ಸ್ವೀಟ್ದಾಗ. ಸುತ್ತೆಲ್ಲ ಸಮುದ್ರ, ನಟ್ಟ ನಡುವು ನೋಡ್ರಿ sindhudurg fort ಐತಿ. ಇಷ್ಟು ಚಂದ ಅನಿಸ್ತೈತಲ್ಲ, ಎಲ್ಲೋ ನಮ್ಮ ನಡುವು ತಂದು ಬಿಟ್ಟಿದಾರೆ ಹಿಂಗೆ ಅನ್ಸೈತಿ. ಕಲ್ಲಿಂದ ಕಟ್ಟಡ ಹೊರಗಿಂದ್ರೆ ನೋಡಾಕ ಮಸ್ತ್ ಕಾಣೈತಿ, ಯಾಕಂದ್ರೆ ಸುತ್ತಮುತ್ತ ಸಮುದ್ರ, ನಡು ಕೋಟೆ ಮಸ್ತ್ ಅನ್ಸೈತಿ. ಇನ್ನು ಒಳಗೆ ನೋಡಬೇಕು ಹೆಂಗೈತೆ ಅನ್ನೋದ. ಈ ಕೋಟೆ ಛತ್ರಪತಿ ಶಿವಾಜಿ ಮಹಾರಾಜ್ ಕೋಟೆ ಹದಿನಾರು ನೂರ ಅರವತ್ನಾಲ್ಕರಾಗ ಕಂಪ್ಲೀಟ್ ಆಯಿತು. ಅಲ್ಲಿ ಬೋಟ್ದಿಂದ ಇಲ್ಲಿ ಬರಾಕ ಹಂಡ್ರೆಡ್ ರುಪೀಸ್ ಟಿಕೆಟ್ ಇತ್ತು. ಅಲ್ಲಿಂದ ಮತ್ತೆ ಇಲ್ಲಿ ಒಳಗೆ ಐದು ರೂಪಾಯಿ, ಪ್ರತಿಯೊಬ್ಬರಿಗೆ ಐದು ರೂಪಾಯಿ ಟಿಕೆಟ್ ಐತಿ. ಅಂದ್ರೆ ಟೋಟಲ್ ಒನ್ನೂರ ಐದು ರೂಪಾಯಿ ಒಬ್ಬರಿಗೆ. ಈ sindhudurg fort ಒಳಗೆ ಮೂರು ಕೊಳವೆ ಬಾವಿ ಇದಾವು. ಅವಕ್ಕೂ ಒಂದೊಂದು ಹೆಸರಿದಾವು. ಮೊಸರು ಕೊಳವೆ, ಹಾಲಿನ ಕೊಳವೆ ಮತ್ತು ಸಕ್ಕರೆ ಕೊಳವೆ ಅಂತ ಹೆಸರಿದಾವು. ಇದ್ರ ವಿಶೇಷ ಅಂದ್ರೆ ಸುತ್ತಮುತ್ತೆಲ್ಲ ಸಮುದ್ರ ಇದ್ರೂ ಇಲ್ಲಿ ಬರೋ ನೀರ ಸ್ವೀಟ್ ಇರ್ತೈತಿ ಅನ್ನೋದು ಮಹತ್ವ ಇದೆ.
ಈ sindhudurg fort ಕಲ್ಲಿನ ಕೋಟೆ ಕಟ್ಟಬೇಕಾದ್ರೆ ಮೂರು ಸಾವಿರ ವರ್ಕರ್ಸ್ರ ಹಗಲು ರಾತ್ರಿ ಮೂರು ವರ್ಷ ಕಟ್ಟಿದಾರತ್ತ ಇತಿಹಾಸದಾಗ ಹೇಳ್ತಾರೆ ಇದನ್ನು. ಈ sindhudurg fort ಹೊರಗಿಂದ ನೋಡಕ್ಕೆ ಎಷ್ಟು ಚಂದ ಐತಿ, ಹಂಗೆ ಒಳಗೆ ಇನ್ನೂ ಏನೂ ಇಂಪ್ರೂವ್ ಆಗಿಲ್ಲ. ಬರೇ ಅಲ್ಲಿ ಇಲ್ಲಿ ಎಲ್ಲ ಒಣ ಗಿಡನ ಇದಾವು, ಏನೂ ಅಷ್ಟು ಇಂಪ್ರೂವ್ ಮಾಡಿಲ್ಲ. ಟೂರಿಸ್ಟ್ ಪ್ಲೇಸ್ ಐತಿ, ಸ್ವಲ್ಪ ಮಾಡಬೇಕಾಗಿತ್ತು, ಬಟ್ ಏನೂ ಮಾಡಿಲ್ಲ. ಮ ಅದ್ರೊಳಗೂ ಬಿಸಿಲಾಗ ಹುಡುಗರ್ನದು ತಂದು ಇಲ್ಲಿ ತೋರ್ಸೋದು ಏನೂ ಅವಶ್ಯಕತೆ ಇಲ್ಲ. ನೋಡ್ರಿ, ಈ ಮ್ಯಾಗ ಕೋಟೆದಿಂದ ಬಂದು ನಿಂತು ನೋಡ್ರಿ ಸಮುದ್ರ ನಜಾರ ಮಸ್ತ್ ಅನಿಸ್ತೈತಿ. ಅದೊಂದು ಚಂದ ಅನಿಸ್ತು. ಅಲ್ಲಿಂದ ಇಲ್ಲಿ ಬಂದಿದ್ಕೆ ಅದೊಂದು ಸಾರ್ಥಕ ಅನಿಸ್ತು, ಇಲ್ಲಾಂದ್ರೆ ಬೇರೆ ಏನೂ ಇಲ್ಲ. ಇನ್ನು ಅಲ್ಲಿ ತಳಗೆ ಹೋಗೋಣ ಅಂತ ಹುಡುಗರು ನೀರಾಗ ಆಡೋಣ ಅಂತ ಭಾಳ ಹಠ ಮಾಡತ್ತಿದ್ದು. ಇನ್ನು ಸ್ವಲ್ಪ ಅಲ್ಲಂಜರ ಹೋಗಿ ಬರ್ಬೇಕಂತ ತಳಗೆ ಹೊಂಟಿದ್ದೆವು. ಅಲ್ಲಿಂದ ಇಲ್ಲಿ ಹನ್ನೆರಡು ರುಪೀಸ್ ಟಿಕೆಟ್ ಕೊಟ್ಟು ಬಂದಿದ್ಕೆ ಇದೊಂದು ಚಂದ ಅನಿಸ್ತು ನಮ್ಗೆ. ತಳಗಿಳದ ಹುಡುಗರು ಒಂದು ಸ್ವಲ್ಪ ಆಟ ಆಡಿದ್ದು, ಅದ ಮನಸ್ಸಿಗೆ ಶಾಂತಿ ಅನ್ನಿಸ್ತು. ಇಲ್ಲಾಂದ್ರೆ ಬೇರೆ ಏನೂ ಇಲ್ಲ ಇಲ್ಲಿ. ಕಲ್ಲ ಮಣ್ಣ ಒಣ ಗಿಡ ಬಿಟ್ಟರೆ ಏನೂ ಇಲ್ಲ. ಮ್ಯಾಗ ನಿಂತ್ರೆ ಸಮುದ್ರ ಒಂದು ಚಂದ ಕಾಣ್ತೈತಿ. ಅದು ಬಿಟ್ಟರೆ ಇದು ನೋಡ್ರಿ, ಏನೋ ಒಂದು ಮಜಾ ಅನಿಸ್ತು ಒಳಗೆ ಹೋಗಿ ತಳಗೆ ಆಡಾಕ. ಇವತ್ತಿಗೆ ನಮ್ಮ ಟೂರ್ ಕಂಪ್ಲೀಟ್ ಆಯಿತು, Malvan ಟ್ರಿಪ್ ಕಂಪ್ಲೀಟ್ ಆಯಿತು. ಫ್ಯಾಮಿಲಿ ಜೊತೆ ಬರೋದೊಂದು ಏನೋ ಖುಷಿ ಇರ್ತೈತಿ ನೋಡ್ರಿ. ಎಲ್ಲರೂ ಒಮ್ಮೆ ಫ್ಯಾಮಿಲಿ ಜೊತೆ ಬಂದು ನೋಡ್ರಿ ಎಷ್ಟು ಮಜಾ ಮಸ್ತಿ ಇರ್ತೈತಿ ಅನ್ನೋದ. ಇದನ್ನೆಲ್ಲ ನೋಡಿ ಹುಡುಗರನ್ನ ಕರ್ಕೊಂಡು ಹೋಗಿಸ್ತಾನ ಅಂದ್ರೆ ಟೈಮ್ ಆಯಿತು. ಹೀಗಾಗಿ ಊಟ ಟೈಮ್ ಆಗಿತ್ತು. ಊಟ ಮಾಡಿ ಇಲ್ಲಿಂದ ಜಾಗ ಬಿಡಬೇಕಂದ ಊಟಕ್ಕೆ ಹೊಂಟಿದೆವು. ಇನ್ನು ಸಮಾಧಾನಲೇ ಊಟ ಮಾಡಿ ನಮ್ಮ ಊರಿಗೆ ಹೋಗ್ಬೇಕಿನ್ನ. ನೋಡ್ರಲ್ಲ ನಮ್ಮ ಫ್ಯಾಮಿಲಿ ಜೊತೆ Malvan ಟ್ರಿಪ್ ಹೆಂಗಾಯ್ತು ಅನ್ನೋದ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೋತೇನು. ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.